ಇದೇ ಕ್ವಾಲಿಟಿ.
ಬೆಂಗಳೂರು ಇವರು ರೈತರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಇದು ಇಂದಿನ ಕಾರ್ಯಕ್ರಮ. ಹಾಗಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ ಆಯೋಜಿಸಿರುವ ಈ ವೇದಿಕೆ ಕಾರ್ಯಕ್ರಮಗಳಲ್ಲಿ, ಅಧಿವೇಶನಗಳಲ್ಲಿ, ಸಂವಾದಗಳಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇದೀಗ ಊಟದ ವಿರಾಮ. ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಸರಿಯಾಗಿ ಎಲ್ಲರೂ ಇದೇ ವೇದಿಕೆ ಮುಂಭಾಗ ಹಾಜರಾಗಿ ಆಗ ತಾಂತ್ರಿಕ ಅಧಿವೇಶನ ಆರಂಭವಾಗಲಿದೆ. ಸರ್ವರಿಗೂ ಶುಭವಾಗಲಿ.
ಆರು ಕೊಡು.
ಶುಭ ಮಧ್ಯಾಹ್ನ.
ಎಷ್ಟಾಯ್ತು? ಒಂದು, ಎರಡು, ಮೂರು, ನಾಲ್ಕು, ಐದು, ಇನ್ನೊಂದು ಕೊಡು. ಎಷ್ಟು ಸರ್? ನೂರ ಐವತ್ತು ರೂಪಾಯಿ ಕೊಡಿ ಸರ್. ಒಂದೇ ಬೆಲೆ ಕೊಟ್ರೆ ಬೆಲೆನ ನೂರ ನೂರ ಐವತ್ತು ರೂಪಾಯಿ ಒಂದು ಸರ್. ಹಾಂ, ಎಷ್ಟಾಯ್ತು ಆರಕ್ಕೆ? ಒಂಬೈನೂರ ಹತ್ತು ಸರ್. ಏಯ್, ಎಂಟುನೂರಕ್ಕೆ ಮಾಡ್ಕೊ.
ಆತ್ಮೀಯರೇ, ಸಿರಿಧಾನ್ಯ ಹಬ್ಬ ಹಾಗೂ ಸಿರಿಧಾನ್ಯ ಜೊತೆಗೆ ಸಂವಾದ ಇದೇ ವೇದಿಕೆಯಲ್ಲಿ ನಡೆಯಲಿದೆ. ಇದೀಗ ಮಾನ್ಯ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಸೇರಿದಂತೆ ವೇದಿಕೆಯಲ್ಲಿದ್ದಂತಹ ಎಲ್ಲ ಅತಿಥಿ ಗಣ್ಯರು ವೇದಿಕೆಯ ಅಕ್ಕಪಕ್ಕದಲ್ಲಿ ಇರುವಂತಹ ಮಳಿಗೆಗಳಿಗೆ ಭೇಟಿ ನೀಡಿ.
ಎಲ್ಲ ರೈತ ಬಾಂಧವರು ಉಪಹಾರ ವ್ಯವಸ್ಥೆ ಇರುತ್ತೆ, ದಯವಿಟ್ಟು ಉಪಹಾರ ಸೇವಿಸಿ. ಒಂದು ಮೂವತ್ತಿಗೆ ಮತ್ತೆ ತಾಂತ್ರಿಕ ಸಮಾವೇಶ ಸ್ಟಾರ್ಟ್ ಆಗ್ತದೆ. ಏನು ಕಲ್ಚರಲ್ ಟೀಮ್ ಏನಿದೆ, ತಾಂತ್ರಿಕ ಸಮಾವೇಶ ನಡೆಸೋದ್ರ ಬಗ್ಗೆ ದಯವಿಟ್ಟು ಸ್ವಲ್ಪ ಗಮನ ಹರಿಸಿ. ಯಾರ್ಯಾರು ಆ, ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ, ಅವರ ಇದು ಮಾಡಿ ವೇದಿಕೆ ರೆಡಿ ಮಾಡಿಸ್ಕೊಳ್ಳಿ. ಒಂದೂವರೆಗೆ ಆ ತಾಂತ್ರಿಕ ಸಮಾವೇಶನ ಸ್ಟಾರ್ಟ್ ಮಾಡ್ತೀವಿ.
ಈ ಪ್ರಸ್ತುತತೆಗೆ ಬಂದಿರತಕ್ಕಂಥ ಯಾರ್ಯಾರು ರೂಟ್ ಆಫೀಸರ್
ಯಾವ ಊರ್ದಿದು?
ಎಲ್ಲ ರೈತರಿಗೆ ಊಟ ಮಾಡಿಸ್ಕೊಂಡು ಮತ್ತೆ ಟೆಕ್ನಿಕಲ್ ಸೆಷನ್ಗೆ ವಾಪಸ್.
ಚೆನ್ನಾಗಿದೆ.
ಡೈಲಿ ಒಂದು ಚಮಚ ತಿನ್ಬೇಕಾ?
ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ರಿಮೂವ್ ಮಾಡುತ್ತೆ.
ಕೊಲೆಸ್ಟ್ರಾಲ್ ರಿಮೂವ್ ಮಾಡುತ್ತೆ.
ಬ್ಯಾಡ್ ಕೊಲೆಸ್ಟ್ರಾಲ್
ಚೆನ್ನಾಗಿದೆ ಅಲ್ರಿ?
ಇದು ನಮ್ಮ ನಮ್ಮ ಗದ್ದೆಯಲ್ಲಿ ಬೆಳೆದ ಸರ್, ಪರ್ಮನೆಂಟ್ ನ್ಯಾಚುರಲ್ ಫಾರ್ಮ್ ಆಗಿದೆ.
ಹೌದಾ?
ಹಾಂ ಸರ್, ಇಲ್ಲಿ ಸ್ಟಿಕ್ಸ್ ಇದೆ ನೋಡಿ ಸರ್.
ತುಂಬ ಖಾರ ಹಾಕಿದ್ರಲ್ಲ.
ಇಲ್ಲ ಸರ್,
ಸರ್, ಸ್ಟಿಕ್ಸ್ ಇದು.
ಒಂದು ಪೀಸ್ ಟೇಸ್ಟ್ ಮಾಡಿ ಸರ್.
ಏ ಬೇಡ, ತುಂಬ ಖಾರ ಇದೆ. ಅದು ಗೊತ್ತಾಗುತ್ತೆ ನೋಡಿ. ಇದಾ?
ಡೈರೆಕ್ಟ್ ಮಗ್ಗದಿಂದನೇ.
ಹಾಂ, ಇದು ಒಂದು ಒಂದು ಕೆಲಸ ಮಾಡ್ತೀರಾ? ಇದನ್ನ ನಮ್ಮ ಮೇಡಮ್,
ಇದೇ ಕಲರ್ ಇಲ್ಲ, ಬೇರೆ ಕಲರ್?
ಡಿ ಸಿ ಮೇಡಮ್.
ಅಲ್ಲ, ಕಲರ್ ಇದೆ ಇಲ್ಲ ಬೇರೆ?
ಒಂದು ಡಿ ಸಿ ಮೇಡಮ್ಗೆ, ಒಂದು ನಮ್ಮ ಕಮಿಷನರ್. ಇದೇ ಕಲರೇ.
ಇದೇ ಕಲರ್ ಇಲ್ಲ ಸರ್.
ಹಾಂ, ಕೊಡಿ.
ಅಲ್ಲ, ಕಲರ್ ಸೆಲೆಕ್ಷನ್ ಮಾಡ್ಕೋಬಹುದು.
ನೀವು ಗ್ರೇ- ಇದು ಬ್ಲೂ ಉಟ್ಕೊಳ್ತೀರಾ ನೋಡಿದ್ದೀನಿ.
ಅಣ್ಣ, ಒಂಚೂರು ಹಿಂದಕ್ಕೆ, ಅಪ್ಪ, ಒಂಚೂರು ಹಿಂದೆ ಬರ.
So you like this colour ಅಂತ ನಿಮ್ಗೆ ಈ ಕಲರ್ ಅಶ್ವಿಜಾದ್ ಹೇಳ್ರಿ ನೀವು. ಏಯ್, ಹಂಗಲ್ಲ ಹೇಳ. ಎಷ್ಟು?
ಅದನ್ನ ಅದು ಮೇಲ್ಗಡೆ ತೆರಳ ಆ ಕಡೆ.
ತೌಸಂಡು ಜಾಸ್ತಿ ಆಯ್ತು.
ನೋಡಿ ಸರ್, ಕಲರ್ ಸೆಲೆಕ್ಷನ್.
ಏ, ಕೊಡಮ್ಮ ನೀನು.
ಅಲ್ಲ ಸರ್, ಕಲರ್ ಯಾವ್ದು ಬೇಕು ನೋಡ್ಕೊಳ್ಳಿ.
ಇದು ಒಂದು ಇವ್ರಿಗೆ ಕೊಡಿ ಬ್ಲೂ. ಇನ್ನೊಂದು ಅಶ್ವಿ ಅಶ್ವಿಜಾ ಮೇಡಮ್ಗೆ ಯಾವುದೇ ಇದೇನ್ರಿ ಇದು ಸ್ವಲ್ಪ ಪಿಂಕ್ ಕೊಡೋದು ಅವರು ನೋಡಿದ್ದೀನಿ ಅಲ್ವಾ? ಅಶೋಕ್ ಗಮನಿಸಿದಾನೆ ಇಲ್ವೋ? ನಾನು ನಾನಂತೂ
Select pink is only good ಅಂತ
ಮೇಡಮ್ ಅವ್ರು ಬೆಳಗ್ಗೆ ಸಂಕ್ರಾಂತಿಗೆ ಅದೇ ಉಟ್ಕೋಬೇಕು.
ಏಯ್ ಸುಮ್ಮನೆ, ಏನು ವಿಷಯದಲ್ಲೆಲ್ಲ. ಹ್ಞೂ, ಆಮೇಲೆ ನಾನು
ಮ್ಯಾಮ್, ಅದೇ ಮ್ಯಾಮ್, ನೆನ್ನೆ ಚೆಕ್ ಮಾಡಿದೆ ಮ್ಯಾಮ್, ರೆಡಿ ಆಗ್ತಾ ಇದೆ.
ಲೈಟ್ ಇದೆಯಾ?
Yes ma'am, yes ma'am. Narsapur.
ಏ ಬೇಡ.
ಅದೇ ಮ್ಯಾಮ್, ಇದ್ರಲ್ಲಿ ಫಾರ್ಟಿ
ಆಗಲೇ ಫಸ್ಟ್ ಕೊಟ್ರಲ್ಲ ಅದು.
ತರ್ಟಿ ಟು ಫಾರ್ಟಿ ಅಂತ ಹೇಳಿ.
ಅದು ಅದರ ಇನ್ನೊಂದಿಲ್ವಾ?
ಸೇಮ್ ಇದ್ರೆ ನೋಡಿ.
ಬೇಡ ಕಣಮ್ಮ. ಹಾಂ.
Yes ma'am. Ma'am, twenty crores ಭಾಳ ಕಡಿಮೆ.
ಮೂರುವರೆ ಆಯ್ತಾ? ನಾಲ್ಕೂವರೆ ಆಯ್ತಾ?
ಮ್ಯಾಮ್.
ಏಯ್, ಅದೇನ್ ಇಲ್ಲಮ್ಮ, ಹಂಗ್
ಇಲ್ಲ ಇಲ್ಲ, ಕೊಡಿ ಸರ್. ನಮ್ದು ಡೈರೆಕ್ಟ್ ಇದೆ, ನಮ್ಮದೇ ತಗೊಳ್ಳಿ ಸರ್.
Maybe around thirty ma'am, thirty twenty ಅಮ್ಮ. ಸರಿ ಸರಿ.
ಕರೆಕ್ಟ್ ಇದೆಯಾ? ನಾಲ್ಕೂವರೆ ಕರೆಕ್ಟ್ ಐತಲ್ಲ? ಹಾಂ.
ಸರಿ ಮ್ಯಾಮ್, ಸರಿ.
ನಾಲ್ಕೂವರೆ.
ಮೂರು, ಇದೊಂದು, ಇದೊಂದು, ಅದೊಂದು.
ಓಕೆ. ಸರಿ ಮ್ಯಾಮ್.
ಕೊಡ್ಸ್ಬಿಡೋಣ ಹಂಗೆ.
ಜೇಬೆ ಖಾಲಿ ಆಗುತ್ತಲ್ರಿ ರಮೇಶ್?
Yes, okay ma'am, okay.
ಇದು ಒಂದು ಸಪ್ರೇಟಾಗಿ ಕೊಡಮ್ಮ ಇದು.
ಅದು ಅದು
ಇದು ನಮ್ಮ- ಯಾವುದು?
ಇದೆ ಸರ್, ಇದೆ ಸರ್.
ಇದು ನಿಮ್ಗಮ್ಮ?
ಸರ್, ಅದು ನನ್ನ
ಮೇಡಮ್ ಬ್ಲೂ ಹೇಳಿದ್ರು.
ಇದು ಇದು ನಿಮ್ದು. ಇದು ನಿಮ್ಮದು. ಹಾಂ, ಇದು ನಮ್ಮ ನಮ್ಮದು. ದೊಡ್ಡ ಕಳ್ಳ ನೀವು. ನೀರ ಮಾತಾಡೋದು.
ಸರ್, ಇದು ಎಫ್ ಯು ಹಳ್ಳಿಕಾರ್ ತತ್ವ ಅಂತ.
ಪ್ರತಿಯೊಬ್ಬರು ಕುಡಿಬೋದು. ಹದಿನಾರು ವಿಟಮಿನ್ಸ್ ಇರುತ್ತೆ ಇದ್ರೊಳಗೆ. ಗ್ಯಾಸ್ ಟ್ರಬಲ್ ಇಂದ ಹಿಡಿದು, ಹೀಟಿಂದ ಹಿಡಿದು, ಬಿಳಿ ರಕ್ತ ಕಣದಿಂದ ಹಿಡಿದು, ಪೈಲ್ಸ್ ಇಂದ ಹಿಡಿದು ಎಲ್ಲ ಕಂಟ್ರೋಲ್ ಆಗುತ್ತೆ. ಇದಕ್ಕೆ ನಮಗೆ ರಿಯಲ್ ಪರ್ಮಿಷನ್ ಬೇಕು. ಎಕ್ಸೈಸ್ ಇಂದ ಪರ್ಮಿಷನ್, ಒಂದು ಹಂತದ ಪರ್ಮಿಷನ್ ಸಿಕ್ಕಿದೆ. ಇನ್ನೊಂದು ಏನೂ ಆಗಲ್ಲ ಸರ್, ಯಾರು ಕುಡಿದ್ರು ಏನೂ ಆಗಲ್ಲ ಸರ್.
ಏನಾಗಲ್ವ ಕುಡಿದ್ರೆ?
ಸರ್, ಟೇಸ್ಟ್ ಮಾಡಿ ಸರ್, ನೀವು ಹೇಳ್ತೀರಾ. ಇದು ಇದುವರೆಗೂ ನೀವೆಲ್ಲೂ ಕುಡಿದಿರಲ್ಲ.
ಒಂದು ಬಾಟ್ಲ್ ಎಷ್ಟು?
ನೂರು ರೂಪಾಯಿ ಸರ್ ಅದು ಒಂದು ಬಾಟ್ಲು. ನೀವು ಕುಡಿದ್ಬಿಟ್ಟು ಹೇಳಿ ಸರ್. ಅದು ದು- ದುಡ್ಡು ಬೇಡ ಸರ್, ಫಸ್ಟ್ ನೀವು ಟೇಸ್ಟ್ ಮಾಡಿ ಸರ್. ಅಲ್ಲ ಸರ್, ಫಸ್ಟ್ ಟೇಸ್ಟ್ ಮಾಡಿ ಸರ್.
ತಲೆ ಲೋಕಣ, ಸುಮ್ಮನೆ ಸುಮ್ಮನೆ ಮಾತಾಡೋಣ.
ಒನ್ ಅವರ್ ಒಳಗೆ ಕುಡಿಬೇಕು ಸರ್.
ಚಿಲ್ಲರೆ ಕೊಡು.
ಫ್ರೀಯಾಗಿ ಮಾಡಲ್ಲ.
ನಾನ್ನೂರು ರೂಪಾಯಿ ಕೊಡು.
ನೀವು ಕುಡಿದು ಹೇಳ್ಬೇಕು ಸರ್, ನಿಜವಾದ ಹೇಗಿರುತ್ತೆ ಅಂತ.
ಕೊಡು, ದುಡ್ಡು ಕೊಡು, ದುಡ್ಡು ಕೊಡು, ದುಡ್ಡು ಕೊಡು.
ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.